Pavagada ತಾಲೂಕಿನ ಕಿಲಾರಹಳ್ಳಿ ಗ್ರಾಮದ ವಿಧವಾ ಮಹಿಳೆಯರಾದ ಮಂಜಮ್ಮ ಮತ್ತು ಪದ್ಮಾವತಿ ಎನ್ನುವರಿಗೆ ಸೇರಿದ ಗ್ರಾಮದ ಸರ್ವೆ ನಂಬರ್ ತೊಂಬತ್ತು ಬಾರ್ ಒಂದು ಜಮೀನನ್ನು ಸುಳ್ಳು ದಾಖಲೆಯನ್ನು ಸೃಷ್ಟಿಸಿ ಜಮೀನನ್ನು ಗುಣು ಮಾಡಿದ್ದಾರೆ. ಇದಕ್ಕೆ ಸಹಕರಿಸಿದ ಭೂಮಾಪಕ ಮಂಜುನಾಥ್ ಮತ್ತು ಗ್ರಾಮ ಆಡಳಿತಾಧಿಕಾರಿ ಗಿರೀಶ್ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಮಂಜಮ್ಮ
ಹೇಳಮ್ಮ, ಏನು ನಿಮ್ಮ ಸಮಸ್ಯೆ? ಯಾವ ಊರು ನಿಮ್ಮದು?
ಸ್ವಾಮಿ, ನಮ್ ಕಿಲಾರ್ಲಹಳ್ಳಿ ಸ್ವಾಮಿ.
ಮತ್ತು ಪದ್ಮಾವತಿ ಸಂಬಂಧಿಕರು ಹಾಗೂ ರೈತ ಸಂಘದ
ಒಬ್ಬರು ಮಾತಾಡ್ಬೇಕು. ಹಾಂ ಹಾಂ,
ಸ್ವಾಮಿ, ನಮ್ ಕಿಲಾರ್ಲಹಳ್ಳಿ ನಮ್ಗೆ ಈ ತರ ಅನ್ಯಾಯ ಆಗೈತೆ, ನ್ಯಾಯ
ಮುಖಂಡರುಗಳು ಮತ್ತು ವಿವಿಧ ಸಂಘಟನೆಗಳು ಸೋಮವಾರ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ತಮ್ಮ
ಏನು ಅನ್ಯಾಯ ಆಗಿದೆ ಹೇಳು, ಫಸ್ಟ್ ಹೇಳು.
ನಮ್ಮ ಜಮೀನು ಇಲ್ಲದೆ ಮಾಡಿದಾರೆ.
ಆಕ್ರೋಶನ ಹೊರಹಾಕಿ ಈ ಒಂದು ಜಮೀನನ್ನ ರದ್ದುಗೊಳಿಸಿ ರದ್ದುಗೊಳಿಸಿ ಪುನಃ ಮಂಜಮ್ಮ ಮತ್ತು ಪದ್ಮಾವತಿಯವರಿಗೆ ಮಂಜೂರು ಮಾಡಿಕೊಡಬೇಕೆಂದು ಒತ್ತಾಯಿಸಿದ್ದಾರೆ.
ಅವತ್ತಿಂದ ನಮ್ಮ ತಾತನ ಕಾಲದಿಂದ ನಾವೇ ಮಾಡ್ಕೊ ಬಂದಿದ್ದೀವಿ. ನಮ್ಮ ಅತ್ತೆ ಸಣ್ಣ ಮಕ್ಳಿಂದ ಸಾಕಿ ಬೆಳೆಸಿ ಅವತ್ತಿಂದ ಇದು ಮಾಡೋರು. ಇವತ್ತು ನಮ್ಗೆ ಇಲ್ದಂಗೆ ಮಾಡೋರು ಸ್ವಾಮಿ. ಏನಾದ್ರು ಮಾಡಿ ನೀವು ನ್ಯಾಯ ಕೊಡಿಸ್ಲೇಬೇಕು. ಅವತ್ತಿಂದ ನನ್ನ ಮಗ ಇವತ್ತು ನಾವ್ ಏನ್ ಮಾಡ್ಬೇಕು ನನ್ನ ಮಗನ್ಗೆ ಹೇಳಿ ಸ್ವಾಮಿ ನೀವು.
ಎಷ್ಟು ಎಕರೆ ಐತಮ್ಮ ನಿಮ್ಮ ಜಮೀನು?
ನಾಲ್ಕು ಎಕರೆ ಸ್ವಾಮಿ, ಕಿಲಾರ್ಲಹಳ್ಳಿಯಲ್ಲಿ.
ಹಾಂ, ಯಾವ ಊರಲ್ಲಿ ಇರೋದು?
ನಮ್ಮ ನೂರಲ್ಲೇ ಇಲ್ಲ ಅಂತ ಹೇಳವ್ರೆ.
ಹಾಂ,
ನಾವೇನ್ ಮಾಡ್ಬೇಕು ಹೇಳಿ ಸ್ವಾಮಿ ಇವಾಗ?
ಈಗ ಆ ಜಮೀನು ಏನಾಗಿದೆ?
ಅವ್ರು ನಮ್ದು ನಿಮ್ದು ಇಲ್ಲ ಅಂತ ಅವರೇ ಬರ್ಕೊಂಡವ್ರಲ್ಲ ಸ್ವಾಮಿ.
ಯಾರು, ಏನು ಹೆಸರು ಅವ್ರದ್ದು?
ಸರ್ವೇರಲ್ಲಿ ರಂಗಪ್ಪ
ರಂಗಮ್ಮಪ್ಪ.
ರಂಗನಾಥಪ್ಪ ಅಂತನಾ? ಅವ್ರದ್ದು ಯಾವ ಊರು? ರಂಗಧಾಮಪ್ಪ. ಅವ್ರದ್ದು ಯಾವ ಊರು?
ನಮ್ಮೂರ ಇವಾಗ ಊರಲ್ಲೇ ಅಲ್ಲ, ಅವರೇ ಊರ್ ಬಿಟ್ಟು ಹೋಗಿ ನಾವು ಊರ ಊರಲ್ಲಿ ಇಲ್ಲ ಅಂತ ಇದ್ ಮಾಡೋರು ಸ್ವಾಮಿ.
ಹಾಂ, ನಿಮ್ಮ ಹೆಸರು ಇಲ್ದಂಗೆ ಇದು ಮಾಡಿದಾರಂತನಾ?
ಒಂದು ಕಿಲಾರಹಳ್ಳಿ ಗ್ರಾಮದಲ್ಲಿ ಜಮೀನನ್ನ ಗುಣು ಮಾಡುವ ಬಗ್ಗೆ ಯಾವ ರೀತಿಯಾಗಿ ಮಾಡಿದ್ದಾರೆ ಎಂಬುದರ ಬಗ್ಗೆ ಗ್ರಾಮದ ಶಿಕ್ಷಕರು ಆದ ನಾಗರಾಜ್ ಅವರು ವಿವರಿಸಿದ್ದಾರೆ.
ಸರ್, ಕಿಲಾರಹಳ್ಳಿ ಗ್ರಾಮದ ತೊಂಬತ್ತು ಬಾರ್ ಒಂದು ಸರ್ವೆ ನಂಬರಲ್ಲಿ ನಮ್ಮ ತಾತ ಭೀಮಪ್ಪನವರ ಹಾಗೆ ಬಂದಂಥ ಸ್ವತ್ತಾಗಿದ್ದು, ಅವ್ರಿಗಿಬ್ಬರು ಗಂಡು ಮಕ್ಕಳು ಮತ್ತು ಅವರ ತಂದೆ ತಾಯಿ ಚಿಕ್ಕ ಮಗನಿಗೆ ಗಂಡ ಅವ್ರು ಸತ್ತೋಗಿರ್ತಾರೆ, ತೀರೋಗಿರ್ತಾರೆ. ಅವ್ರ ಮಕ್ಳು ಇಬ್ಬರು ಹೆಣ್ಮಕ್ಳು ಇರ್ತಾರೆ. ಅವ್ರ ನಮ್ಮ ಅಣ್ಣನ ಹೆಂಡ್ತಿಗಳು ಅಷ್ಟಿಗೆ ಅತ್ತಿರಾಗಿರ್ಬೇಕು. ಅವರು ಎಪ್ಪತ್ತು ವರ್ಷದಿಂದ ನಮ್ಮ ತಾತನ ಅನುಭವದಲ್ಲಿ ನಾಲ್ಕು ಎಕರೆ ಇದ್ದೀವಿ. ಬಟ್ ಅವರು ಏಕಾಏಕಿ ನೋಟಿಸ್ ಕೊಡ್ದೇನೆ ಗ್ರಾಮದಲ್ಲಿ ವಾಸ ಇಲ್ಲ ಅಂತ ಹೇಳಿ ಬಡ ವಿಧವೆ ಹೆಣ್ಮಕ್ಳಿಗೆ ಮೋಸ ಮಾಡಿ ಇಲ್ಲೇ ನಕ್ಷೆ ತಯಾರಿಸಿ ಸಾಮೀಲಾಗಿ ಒಂದು ಸ್ಕೀಮ್ ಮಾಡ್ಕೊಂಬಿಟ್ಟು ತರಲೆ ಮಾಡಿ ಅವ್ನು ಯಾವುದೋ ಒಂದು ಪಾಣಿ ಸ್ಕೇ ಟ್ಯಾಲಿಗೋಸ್ಕರ ಇಟ್ಟಿದ್ರೆ ಅದನ್ನೇ ಪೋಡಿ ಕಟ್ಟಿ, ಅದು ಇವ್ರಿಗೇನು ಗೊತ್ತಿಲ್ಲ. ಮೊನ್ನೆ ಹೋಗಿ ಪೋಡಿ ಮಾಡೋಕ್ಕೋಸ್ಕರ ಸರ್ವೆ ಆಫೀಸ್ಗೆ ಹೋದಾಗ ಕಟ್ಟಿಸ್ಕೊಳ್ಳಿಲ್ಲ. ಆಲ್ರೆಡಿ ಅವ್ರು ಯಾರು ಕಟ್ಟಿದ್ದಾರೆ ಅಂದ್ರೆ ಯಾರು ಅಂತ ಕೇಳಿದ್ರೆ ಅವ್ರು ಯಾರೋ ರಂಗಧಾಮಪ್ಪ ಅಂತೇಳಿ, ಅವ್ರು ಯಾರು ಊರಲ್ಲಿ ಇಲ್ಲ. ಸುಮಾರು ಮೂವತ್ತು ನಲ್ವತ್ತು ವರ್ಷ ಆಗಿದೆ. ಅವ್ರಿಗೆ ಗ್ರಾಮದಲ್ಲಿ ವಾಸ ಇಲ್ಲ, ಆಧಾರ್ ಕಾರ್ಡ್ ಏನೂ ಇಲ್ಲ ಅವ್ರಿಗೆ. ಈಗ ಹಾಲಿ ಅನುಭವದಲ್ಲಿರ್ತಕ್ಕಂಥ ನಮ್ಮ ಚೆಕ್ಬಂದಿ ರಿಜಿಸ್ಟರ್ ಆಗಿರ್ತಕ್ಕಂಥ ಜಮೀನಲ್ಲಿ ನಾಲ್ಕು ದಿಕ್ಕಿನಲ್ಲಿ ಚೆಕ್ಬಂದಿ ಹಾಕಿರೋಂಥ ಕ್ರಯ ಆಗಿರೋಂಥ ಜಮೀನಲ್ಲಿ ಬಂದು ಈಗ ನಾವು ಅನುಭವ ಇದ್ದೀವಿ ಅಂತ ನಮ್ಗೆ ನೋಟಿಸು ಕೊಡ್ತಾನೆ, ಏನು ಅಕ್ಕಪಕ್ಕದವ್ರು ಯಾರಿಗೂ ತಿಳಿದಾನೆ ಅವರು ನಕ್ಷೆ ತಯಾರು ಮಾಡಿ ಅನ್ಯಾಯ ಮಾಡಿದರೆ ಯಾರು ಮಂಜುನಾಥ ಅನ್ನೋಂಥವನು ಕೂಡಲೇ ಬಂಧಿಸ್ಬೇಕು. ಅವನು ಕೂಡಲೇ ಮಂಜುನಾಥ ಸರ್ವೆ ಭೂಮಾಪಕರು ಅವರು ಲೈಸೆನ್ಸ್ ಸರ್ವೇಯರ್ ಅವರು ಮತ್ತು ಅವ್ರ ಟೀಮ್ ರೆಡಿ ಮಾಡಿ ಪರಿಶೀಲನೆ ಮಾಡ್ದಂಗೆ ಪಾಣಿಗೆ ಫಾರಂ ನಂಬರ್ ಟೆನ್ವರೆಗೂ ರೆಡಿ ಮಾಡಿದ್ದಾರೆ.
ಯಾರು ಮಂಜುನಾಥ್? ಯಾರು?
ಕೂಡಲೇ ಡಿ ಡಿ ಎಲ್ ಆರ್ ಮತ್ತು ಎ ಡಿ ಎಲ್ ಆರ್ ಸಾಹೇಬ್ರುಗಳು, ತಹಸೀಲ್ದಾರ್ ಅವರು ಇವ್ರನ್ನ ಕೂಡಲೇ ಕರೆಸಿ ಕ್ರಮ ಜರುಗಿಸಿ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಮತ್ತು ಅವರ ಅನುಭವದಲ್ಲಿರೋ ಜಮೀನು ಅವ್ರನ್ನ ರದ್ದು ಮಾಡಬೇಕು. ಏನು ಇವಾಗ ಸ್ಕೆಚ್ ಮಾಡಿದ್ರೆ ಅದು ಕೂಡಲೇ ರದ್ದು ಮಾಡಬೇಕು. ಇಲ್ಲಾಂದರೆ ನಾವು ಕಾನೂನು ಲೋಕಾಯುಕ್ತರು ಮತ್ತು ಮೇಲ ಸಚಿವರ ಲೆವೆಲ್ವರೆಗೂ ಹೋಗುತ್ತೆ. ಮುಂದೆ ಬಹಳ ಪರಿಣಾಮನ ಎದುರಿಸಬೇಕಾಗುತ್ತೆ. ಇಲ್ಲ ಅಂದರೆ ಅವರು ಕಾನೂನು ಕ್ರಮ ನಾವು ಏನು ಮಾಡ್ಬೇಕು ಅದನ್ನ ಮಾಡೋಕ್ಕೆ ರೆಡಿಯಾಗಿದ್ದೀವಿ. ಕೂಡಲೇ ಅನ್ಯಾಯ ಆಗಿರೋಂಥ ಮಹಿಳೆಯರಿಗೆ, ಬಡ ವಿಧವೆ ಮಹಿಳೆಯರಿಗೆ, ಅವ್ರಿಗೆ ಯಾರು ತಂದೆ ತಾಯಿ ಗಂಡಂದ್ರು ಯಾರೂ ಇಲ್ಲ ಅಂತ ಅನಾಥರನ್ನ ಇವರು ಬಂಡವಾಳ ಮಾಡ್ಕೊಂಡು ಅವ್ರನ್ನ ದುಡ್ಡು ಅವರು ರೋಡ್ ಸೈಡ್ ರೋಡ್ ಸೈಡಲ್ಲಿ ಇರ್ತಕ್ಕಂಥ ಜಮೀನನ್ನ ಮಾರಾಟ ಮಾಡ್ಕೊಂಡು ಹೋಗೋದಕ್ಕೋಸ್ಕರ ಈ ಸ್ಕ್ಯಾಮ್ ಮಾಡಿದ್ದಾರೆ. ದಯವಿಟ್ಟು ಇದು ಕೂಡಲೇ ನಿಲ್ಲಿಸ್ಬೇಕು, ಇವತ್ತೇ ತಕ್ಷಣವೇ ನಿಲ್ಲಿಸ್ಬೇಕು.
ಈಗ ಅವ್ರ ಹೆಸ್ರಿಗೆ ಪಾಣಿ ಆಗಿದೆ ಆಲ್ರೆ ಆಲ್ರೆಡಿ.
ಪಾಣಿ ಇದೆ ಆಲ್ರೆಡಿ. ಅವರು ಟ್ಯಾಲಿ ಜಮೀನು ಟ್ಯಾಲಿ ಇಲ್ಲ ಅಂತ ಕುಂಡ್ರಿಸಿದ್ದಾರೆ. ಅವ್ರಿಗೆ ಯಾವುದೇ ಎಮ್ ಆರ್ ಇಲ್ಲ, ಯಾವುದೇ ಚೆಕ್ ಬಂದಿನೂ ಇಲ್ಲ.
ಹಾಂ ಹಾಂ ಹ್ಞೂ ಎಲ್ಲ ಇದು ಇದೆಲ್ಲ ಆಗಿ ಎಷ್ಟು ದಿನ ಆಗಿದೆ ಅಂತ?
ಈಗ ಮೊನ್ನೆ ಮೂರನೇ ತಾರೀಕು ನಾವು ಚೆಕ್ ಮಾಡೋಕೆ ಹೋದ್ವಿ, ಇಪ್ಪತ್ತ ಹದಿಮೂರನೇ ತಾರೀಕು ಆಲ್ರೆಡಿ ಕಟ್ಟಿವ್ರೆ ಅಂದರು.
ಹಾಂ.
ಯಾರು ಕಟ್ಟಿರ್ಬೇಕು ನಮ್ಮ ಜಮೀನಾಗೆ, ಯಾರು ಕಟ್ಟಿರ್ಬೋದು ಅಂತೇಳಿ ನಾವು ವಿಚಾರಿಸಿದಾಗ, ಸರ್ವೆ ಸೂಪರ್ವೈಸರ್ ವಿಚಾರಿಸಿದಾಗ ಅವ್ರು ಮಾಹಿತಿ ಕೊಟ್ಟರು, ಈ ಥರ ಮಾಡಿದಾರಪ್ಪ, ಇಲ್ಲಿವರೆಗೂ ನಿಮ್ಗೆ ಮೋಸ ಮಾಡಿದ್ದಾರೆ, ಜಮೀನೇ ಇಲ್ಲ ಅಲ್ಲಿ, ಅವರೇ ಎಲ್ಲ ಮಾಡ್ಕೊಂಡಿದ್ದಾರೆ ಅಂತೇಳಿ ಮಾಹಿತಿ ತಿಳಿಸಿದ್ರು. ದಯವಿಟ್ಟು ನಾವು ರಿಕ್ವೆಸ್ಟ್ ಮನವಿಯನ್ನು ಮಾಡ್ತೀವಿ ತಹಸೀಲ್ದಾರ್ ಸಾಹೇಬರಿಗೆ ಮತ್ತು D D A D L R ಸಾಹೇಬರಿಗೆ ಮತ್ತು ಡಿ ಡಿ ಎಲ್ ಆರ್ ಸಾಹೇಬ್ರಿಗೆ, ಜಿಲ್ಲಾಧಿಕಾರಿಗಳಿಗೆ ಮುಖಾಂತರ ನಾವು ಮನವಿ ಮಾಡ್ತೀವಿ.
ಇನ್ನು ಕಿಲಾರಹಳ್ಳಿ ಪ್ರಕರಣ ಮತ್ತು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಇದೇ ವೇಳೆ ರೈತ ಸಂಘದ ಅಧ್ಯಕ್ಷರಾದ ಪೂತರಪ್ಪ ಒತ್ತಾಯಿಸಿ ತಹಶೀಲ್ದಾರ್ಗೆ ಮನವಿಯನ್ನು ಸಲ್ಲಿಸಿದ್ದಾರೆ.
ಒಂದೊಂದಾಗಿ ಮಾಡ್ತಾ ಹೋದ್ರೆ ಮುಗಿಯಲ್ಲ ಅದು, ಆಯ್ತಾ? ಅಲ್ಲಿ ನಾನು ಕೂತಿರ್ತೀನಿ, ಅಲ್ಲಿಗೆ ಬನ್ನಿ, ನಾನು ಅಟೆಂಡ್ ಮಾಡ್ತೀನಿ ಅದನ್ನ, ಆಯ್ತಾ?
ಮನವಿಯನ್ನು ಸ್ವೀಕರಿಸಿ ತಹಶೀಲ್ದಾರ್ ಸಂತೋಷ್ ಕುಮಾರ್ ಅವರು ಮಾತನಾಡಿದ್ದಾರೆ.
ಆಯ್ತಾ? ಅದಾದ್ಮೇಲೆ ಇನ್ನ ನಿಮ್ದು ಬಗರುಕುಮ್ದು ಹೇಳ್ತಾ ಇದ್ರಿ, ಬಗರುಕುಮ್ಗಳಿಗೆ ನೀತಿ ಸಂಹಿತೆ ಇದೆ. ಸೊ ಅವುಗಳನ್ನು ಮುಗಿದ ಮೇಲೆ ಒಂದೊಂದೇ ಅರ್ಜಿಗಳನ್ನ ನಾವು ವಿಲೇವಾರಿಯನ್ನ ಮಾಡಲಾಗ್ತದೆ ಅದನ್ನ. ಅದಾದ್ಮೇಲೆ ನೀವ್ ಹೇಳ್ದಂಗೆ ಆ ಸ್ಮಶಾನಗಳು, ಎಲ್ಲಾ ಗ್ರಾಮಗಳಲ್ಲಿಯೂ ಕೂಡ ಸ್ಮಶಾನವನ್ನ ಈಗಾಗಲೇ ಕಾಯ್ದಿರಿಸಲಾಗಿದೆ. ಅವುಗಳು ಒತ್ತುವರಿಯಾಗಿದ್ದಲ್ಲಿ ಮುಲಾಜಿಲ್ಲದಲೇನೆ ಅವರುಗಳಿಗೆ ನಾವು ಆ ಪಂಚಾಯತಿಗಳ ಕಡೆಯಿಂದ ಜೆ ಸಿ ಬಿನ ಓಡಿಸಿ ತೆರವನ್ನ ಮಾಡ್ತೀವಿ ಅದನ್ನ, ಆಯ್ತಾ? ಅದಾದ್ಮೇಲೆ ಇನ್ನ ನಿಮ್ದು ಯಾವ್ದು ಏನಿದು ಅರಣ್ಯ, ಆಯ್ತು, ಕೇಳಿ ಕೇಳಿದ್ದೀನಿ ಅಲ್ಲ, ಇಲ್ಲ ಒಂದ್ ನಿಮಿಷ. ಇಲ್ಲಿ ನೀವಾಗ್ಲೇ ಇನ್ನೊಂದು ಹೇಳ್ತೀರಿ ಗೋಮಾಳ ಅಂತೇಳಿ. ನಮೂನೆ ಐವತ್ತೇಳಕ್ಕೆ ಸಂಬಂಧಪಟ್ಟಂತೆ ಗೋಮಾಳವನ್ನ ಮಂಜೂರಾತಿ ಮಾಡೋದಕ್ಕೆ ಅವಕಾಶಗಳಿಲ್ಲ, ಆಯ್ತಾ? ಸೊ ಹಾಗಾಗಿ ಗೋಮಾಳವನ್ನ ಮಂಜೂರಾತಿಯನ್ನ ಮಾಡೋದಿಲ್ಲ, ಹಾಗಾಗಿ ಅದನ್ನ ಬಿಟ್ಕೊಡ್ಬೇಕಾಗತ್ತೆ ಅದನ್ನ. ಓಕೆ, ಅದಾದ್ಮೇಲೆ ಇನ್ನ ಅರಣ್ಯ ಅಂತ ಹೇಳಿದ್ರೆ ಹಿಂದೆ ಏನಾಗಿರ್ತದೆ, ಅವರಿಗೆ ನೋಟಿಫಿಕೇಶನ್ ಆಗಿರ್ತದೆ. ಆ ನೋಟಿಫಿಕೇಶನ್ ಆಗಿರೋದು ಎಂ ಆರ್ ಆಗಿರೋದಿಲ್ಲ, ಅಂದ್ರೆ ಕೈಬರತ್ ಪಾಣಿನಲ್ಲಿ ಗೋಮಾಳ ಅಂತಲೇ ಇರ್ತದೆ. ಅವರು ಬ್ರಿಟಿಷ್ ಕಾಲದಲ್ಲೇ ನೋಟಿಫಿಕೇಶನ್ಗಳು ಕೂಡ ಮಾಡ್ಕೊಂಡಿರ್ತಾರೆ, ಅವುಗಳನ್ನ ಈಗೀಗ ಎಂ ಆರ್ ಮಾಡಿಸ್ಕೊಳ್ತಿದ್ದಾರೆ ಅವರು. ಸೊ ಹಂಗಾಗಿ ಅವ್ರು ಅರಣ್ಯದಿಂದ ಇದ್ರೆ ಬಿಡ್ಸ್ಕೊಳಕ್ ಆಗೋದಿಲ್ಲ. ಸೊ ಅದನ್ನ ಅರಣ್ಯದಿದ್ರೆ ಅದನ್ನ ವೆರಿಫೈ ಮಾಡೋಣ. ಅದನ್ನ ಏನಾಗಿರ್ತದೆ ಅಂದ್ರೆ ಕೇಳಿ, ನೂರ್ ಎಕರೆ ಜಮೀನ್ ಇದ್ರೆ ಐವತ್ತು ಎಕರೆ ಅರಣ್ಯ ಇರ್ತದೆ, ಇನ್ನು ಐವತ್ತು ಎಕರೆ ಗೋಮಾಳ ಇರ್ತದೆ. ಅದಕ್ಕೆ ಅವ್ರದ್ದು ಎಷ್ಟು ಮ್ಯಾಪ್ ಇದೆ, ನಕ್ಷೆ ಇದೆ ಅವ್ರದ್ದು. ಅವ್ರದ್ದು ನೋಡಿ ಉಳಿದಿದ್ದನ್ನ ನಾವು ಕಮಿಟಿ ಮುಂದೆ ಇಡ್ತೀವಿ ಅದಕ್ಕೆ. ಸೊ ಅವ್ರದ್ದು ಏನಾದ್ರೂ ಕೂಡ ಅವ್ರದ್ದು ಮ್ಯಾಪ್ ಒಳಗಡೆ ಬಂತು ಅಂದ್ರೆ ಅವ್ರು ಬಿಡಲ್ಲ ಅರಣ್ಯದವ್ರು. ಅವ್ರನ್ನ ನಾವು ನಿಮ್ಮ ಅರ್ಜಿಗಳು ಬಾಕಿ ಇದ್ರೆ ನಾವು ಅದನ್ನ ಕಮಿಟಿ ಮುಂದೆ ಇಟ್ಟು ಅದನ್ನ ಡಿಸಿಷನ್ಸ್ ಅನ್ನ ತೆಗೆದುಕೊಳ್ತೀವಿ.
Pujarappa, Peddanna, C K Thippeswamy, K S Nagarajappa, K Mailarappa, Hanumantharaya, Lakshmanayak, Thimmappa, Machi Prabhu, Pavan Kumar, Padmavathi, Manjamma ಸೇರಿದಂತೆ ರೈತ ಸಂಘದ ಮುಖಂಡರುಗಳು ಈ ಒಂದು ಪ್ರತಿಭಟನೆಯಲ್ಲಿ ಹಾಜರಿದ್ದರು. ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.